ಗೌರ್ಮೆಂಟ್ 5,000 ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ಹೋಗತ್. 10,000 ಅಂದ್ರೆ ನಾನು ಬೇಯ್ತೀರಿ ನೀವು ಮತ್ತ. ಅದಕ್ಕೆ 5,000 ಹೇಳತ್ತ ನಾವು. 5,000, 6,000 ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಹೆಂಗ್ ಹೋಗತ್ತಪ್ಪ ಅಂತಂದ್ರ, ಇವತ್ತ ಈ ಕಬ್ಬಿನಿಂದ್ರ ಸ್ಪ್ರಿಟ್ ಬರ್ತೈತೆ. ಸ್ಪ್ರಿಟ್ ಬರೇ ಹೋದ್ರದ ಒಂದ ಅಡ್ಡ ಎಣ್ಣೆ ಹಾಕಿರೋ ಒಂದು ಬಾಟ್ಲೆ ಸರಿಯ ತಯಾರಾಕೈತಿ. ಬರೀ 10 ರೂಪಾಯಿ ಖರ್ಚು ಮಾಡಿ ಅದನ್ನ 100, 200 ರೂಪಾಯಿ ನಿಮಗ್ ಮಾರಿ ಅವರ ಇಲ್ಲಂದ್ರು 60ರಿಂದ 70,000 ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ. ಈ ಮುಖ್ಯಮಂತ್ರಿ ತಾಯಿಗಂಡ ಇವಂಗಾರೆ ಚಿಂತೆ ಐತಿಲ್ಲ? ಆ? ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ 7-8 ವರ್ಷದಿಂದ ಒಂದ ರೇಟ್ ತಗೋತಾರು. ಪಾಪ, ಒಂದು ಟನ್ನಿಗೆ 6,000, 5,000 ಟ್ಯಾಕ್ಸ್ ಬರ್ತೈತಿ. ಒಂದ್ ಟನ್ನಿಗೆ 2,000 ರೂಪಾಯಿ ಕೊಟ್ಟು ಬಿಡ್ನು ಅಂತೇಳಿ ವಿಚಾರ ಮಾಡ್ಬೇಕಲ್ಲ. ಆ ಪುಣ್ಯಾತ್ಮಗೂ ಚಿಂತಿಲ್ಲ. ಮೊನ್ನೆ ಬೆಳಗಾವಿಗೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ, ಮುಖ್ಯಮಂತ್ರಿ ಅವರ, ಈಗ ಹೆಂಗ 2,000 ರೂಪಾಯಿ ಎಲ್ಲಾ ಗ್ಯಾರಂಟಿ ಇದು ಮಾಡಿದಿಲ್ಲ, ವರ್ಷಕ್ಕೆ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಇದೊಂದು ಗ್ಯಾರಂಟಿ ಮಾಡೋ ಮುಖ್ಯಮಂತ್ರಿ ಅಂತೇಳಿ ಕೂಡ ಬೆಳಗಾವಿ ಹೇಳಿದೆ. 10,000 ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರೆ ಒಂದು ಟನ್ನಿಗೆ 1500 ರೂಪಾಯಿ ನಿಮ್ಗೆ ರೊಕ್ಕ ಬರ್ತೈತಿ. ಇದೊಂದು 3,500, ಅದೊಂದು 1500, ಎಷ್ಟಾತ? 5,000 ರೂಪಾಯಿ ಆತ. 5,000 ರೂಪಾಯಿ ನಮಗ್ ರೊಕ್ಕ ಬತ್ತಪ್ಪ ಅಂದ್ರ ನಮ್ಮ ಮಕ್ಕಳಿಗೆ ಯಾವ ನೌಕರಿನೇ ಬೇಡ, ನಾವೆಲ್ಲ ಕಬ್ಬಿನಾಗ ಇರ್ತು, ಕಬ್ಬ ಬೆಳೀತು. ಹೌದಿಲ್ಲ? ಅದನ್ನ ಈ ಬೆಲೆ ನಿಗದಿ ಮುಗಿಲಿ. ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗೈತಿ. ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಅಂತ ಹೇಳಿದಿವಿ. ಕತ್ತಿ ಅವರು ಬರ್ಲಿ. ಇವ್ರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ. ಏ ಗಂಡ ಮಕ್ಕಳ್ರ, ಏ ಆಂಬ್ಯುಲೆನ್ಸ್, ಆಂಬ್ಯುಲೆನ್ಸ್ ಬಿಡ್ರಿ, ಆಂಬ್ಯುಲೆನ್ಸ್ ಹೋಗಿ ಬಿಡ್ರಿ. ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ, ದಿಲ್ಲಿಯಾಗಿರ್ಲಿ, ನಮಗ್ ಸಂಬಂಧ ಇಲ್ಲ. ನಾವು 3 ದಿನ ಹಿಂದೆ ಹೇಳಿದ್ವು, ಜಿಲ್ಲಾ ಉಸ್ತುವಾರಿ ಅವರು ಬರಬೇಕು, ಕಬ್ಬಿನ ಬಿಲ್ ಘೋಷಣೆ ಮಾಡಬೇಕು, ನಾವ ಇಲ್ಲಿಂದ ಹೋಗ್ಬೇಕು. ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಕೂಡ ಒತ್ತಾಯ ಮಾಡಿದೀವಿ. ಅವ ದೊಡ್ಡ ತಾಯಿಗನ್ನ ಅವ ತಲೆ ಹಿಡ್ಕ. ಅವ ಒಂದು ಮಾತು ಮಾತಾಡಿಲ್ಲ. ಅವ ಒಂದು ಮಾತು ಮಾತಾಡಿಲ್ಲ. ಇವತ್ತಿನವರೆಗೆ ಕಬ್ಬ ಅಂತೇಳಿ ಮಾತಾಡಿಲ್ಲ. ಹೆಂಗಪ್ಪ ಸಂಗಮೇಶ? ಹೌದಿಲ್ಲ? ನಮ್ ಬಿಜಾಪುರ ಅಧ್ಯಕ್ಷದಾನ ಇಲ್ಲೇ. ಇರ್ಲಿ. ಏ, ಅಲ್ಲಿ ರೊಟ್ಟ ಐತಿಡ್ರಿ ಸ್ವಲ್ಪ ಅಲ್ಲಿ. ಹೊಲಸು ಮನೆಗೆ ಹೋಗ್ಬೇಕಾಗೈತೆ. ಯಾಕಂದ್ರೆ ಇದು ಕೊನೆ ಹಂತಕ್ಕೆ ಬಂದು ನಾವ. ಅವ್ರೇನ್ ತಲಿ ಓಡಿಸ್ಯಾರ ನಿಮಗೆ ಹೇಳ್ತೀನಿ ಕೇಳ್ರಿ ಇಲ್ಲಿ. ಮೊನ್ನೆ ಅವ್ರನ್ನ ಏನಿಲ್ಲ, ಅವರೆಲ್ಲ ಕಾರ್ಖಾನೆ ಅವ್ರು ಕೂಡಿ ಚರ್ಚೆ ಒಂದು ಮಾಡಿದಾರ. ಅವ್ರೇನ್ ತಲೆಯಾಗೈತಂದ್ರ, ಇನ್ನು 4-5, 6 ದಿವಸ ಹೋತಂದ್ರ ನಮ್ ನಮ್ಮಲ್ಲಿ ಜಗಳ ಹಚ್ಚಿ, ಏ ಇಟ್ಟ ಕೊಡ್ರಪ್ಪ ಹೋಗ್ಲಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತ ನಿರ್ಮಾಣ ಕೂಡ ಅವ್ರು ಓಡಿಸಿದಾರ. ಬರೇ ಬೇಣ ಅಂತದ. ಯಾಕ ಅವ್ರು ನಿಮ್ಗೆ ರೊಕ್ಕ ಕೊಡಕ್ ಹೆದರ್ತಾರತ್ತಂದ್ರ, ಅವರಿಗೆ ನಾವ ಮುಗ್ಧದು. ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳೆದು ಒಂದ ಗೊತ್ತೈತಿ ನಮಗೂ, ನಾವು ದೊಡ್ಡ ಹುಚ್ಚರದು. ನೋಡ್ರಿ, ಒಂದ್ ಇವತ್ತ ಒಬ್ಬ ಕಾರ್ಖಾನೆ ಕಟ್ಟಿದವ 5,000 ಕ್ರಿಸಿಂಗ್ ಇದ್ದವ 20,000 ಮಾಡಿದ, ಮತ್ತೊಂದು ಕಾರ್ಖಾನೆ ಕಟ್ಟಿದ ಮತ್ತೊಂದು ಶ್ರೀಮಂತ ಆದ್ರ, ಆದ್ರೂ ಈ ರೈತರಿಗೆ ಒಂದ್ 200 ರೂಪಾಯಿ ಹೆಚ್ಚು ಕೊಡ್ಬೇಕು ಅನ್ನುವಂತ ಭಾವನೆ ಅವರಲ್ಲಿ ಬರಲಿಲ್ಲ. ಯಾಕಂದ್ರ ಇದ 20 ಕೋಟಿ ರೂಪಾಯಿ ನಿಮ್ಮನ್ನ ತಗೊಂಡು ನಿಮಗ ಒಂದ್ ಸಾವಿರ ಸಾವಿರ ರೂಪಾಯಿ ಕೊಟ್ಟ ಈ ಚುನಾವಣೆ ಗೆಲ್ತಕ್ಕಂತ ತೈಗಂಡ್ರದಾರ ಅವರು. ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ. ಅವ್ರಿಗೆ ಒಂದ ರೆಡಿ ಮಾಡಂಗಿಲ್ಲ, ಈ ಸಕ್ಕರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವ್ರ. ಆ ಸಿಪ್ಪಿನೂ ಮಾರ್ತಾರ, ಮಳ್ಳಿನೂ ನಿಮ್ಗ ಮಾರ್ತಾರ. ಮಾರ್ತಾರಲ್ಲ ಮತ್ತ ಹಂಗ ಕೊಡ್ತಾರೋ? ಏ ಇಲ್ಪ ಪಾಪ, ನೀವು ಕಬ್ಬ್ ಬೆಳಿತೀರಿ, ನಿಮ್ಮಿಂದ ನಮ್ ಕಾರ್ಖಾನೆ ಅದಾವು, ಮಳ್ಳಿ ಹಂಗ ಹೋಗ್ರಿ ಅಂತ ಒಬ್ಬರು ಕೊಟ್ಟಾನು? ಆ ಟನ್ನಿಗೆ 1400 1500 ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ ಕಾರ್ಖಾನೆ ತಾಯಿಗಂಡ್ರು ಮಾಡ್ತಾರೋ. ಬರೀ ಅವ್ರ ಲೆಕ್ಕ ಹಾಕ್ತಾರ ಕೇಳ್ರಿ. ನಾನು ಮೊನ್ನೆ ಹಳ್ಳ್ಯಾಳ ಕಾರ್ಖಾನೆಗೆ ಅವ ಬಹುಶಃ 3000 ಎಷ್ಟೋ 100
238.
200 ಇಲ್ಲ 3000 ಇದಲ್ಲ, ಅಲ್ಲೊಂದು ಹಳ್ಳ್ಯಾಳ ಕಾರ್ಖಾನೆ ಒಳಗೆ ಬಂದಿರ್ಬೇಕು ಬಹುಶಃ. ಹಳ್ಳ್ಯಾಳದಿಂದ ನಮ್ ಕುಮಾರ್ ಬುಬಾಟೆ ಅವರದು ಬರ್ತು ಅಂತ ಹೇಳಿರು, ಅವರು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಾ ಜಿಲ್ಲೆ ರೈತರಲ್ಲಿ ಸೇರತ್ತು. ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂಥದ್ದು. ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಪ್ಪ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂತ ಕಬ್ಬಿನ ಬಿಲ್. ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ, ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಟ್ಟುದು ಮೊಬೈಲ್ದಾಗ, ಲಕ್ಷ ಜನ ಇವತ್ತು ಕಬ್ಬು ಬೆಳೆಗಾರ ಬರ್ಬೇಕಪ್ಪ ನೀವ ಅಂತೇಳಿ ಏನ್ ಕರೆ ಕೊಟ್ಬಿಟ್ಟುದು. ಈ ಕರೆಗೆ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ ಸಹಸ್ರ 2 ದಿನದಿಂದ ಹೇಳ್ಬಿಟ್ಟುದು. ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಬರ್ಬೇಕು, ಪ್ರಭಾಕರ್ ಕೋರೆ ಬರ್ಬೇಕು, ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು. ಅವ್ರದ್ದು ಕೂಡ 2 ಕಾರ್ಖಾನೆ ಇವತ್ತ ಅವ್ರ ಒಡನಾಟದಾಗದಾವ. ನಮ್ಮ ಯಾವ್ದೋ MK Hubli ಕಾರ್ಖಾನೆ ಕೂಡ ಅವ್ರ ತಮ್ಮನ ಈಗ ಅಧ್ಯಕ್ಷ, ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ ಅವ್ ಪ್ರಭಾಕರ್ ಕೋರೆ ಸಾಹೇಬ. ಅವ್ರದೆಲ್ಲ ನಾಟಕ ಬೇರೆ ಐತ್ರಿ. ನಾ ಮೊನ್ನೆ ಪ್ರಭಾಕರ್ ಕೋರೆ ಅವ್ರಿಗೆ ಹೇಳಿ ಬಂದು, ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ. ಅವರು ಕೂಡ ಹೆಂಗೈತಿ ಕೇಳ್ದನ್ ಕೇಳ್ರಿ, ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ದಾಗಿರ್ಲಿ ಒಂದ್ ತಾಸಿನಾಗ ಹೊಂದಾಣಿಕೆ ಆಗ್ತಾರ ಅವ್ರ, ಒಂದ್ ತಾಸಿನಾಗ ಮೀಟಿಂಗ್ ಮಾಡ್ತಾರ. ನಾವ 40 ಲಕ್ಷ ಕಬ್ಬು ಬೆಳೆಗಾರದು, ನಾವೆಲ್ಲರೂ 40 ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏನ್ ಸರ್ಕಾರ ಹೋಗ್ತಕ್ಕಂತ 5,000 ತಗೋತು, ಇವ್ರೇನ ತಲಿ ನಮ್ಮನ್ನ 4,000 ಗಂಟ್ಲೆಗೆ ಲುಟ್ಟಿ ಮಾಡತ್ತಾರಲ್ಲ, ಸುದ್ದ 8-9 ಸಾವಿರ ಬಿಲ್ ತಗೋಬಹುದು.
ಅವನವನ ನಮ್ಮದ ಬಂದ ಇಂಡಸ್ಟ್ರಿ ಆಕೈತಿ ರೈತ ಕುಲ. ಕರೆ ಕರ್ಮ ಐತಿ, ಅದನ್ನ ಕಾಲ್ಗೆ ಈಗ ಪ್ರಾರಂಭ ಆಗೈತಿ. ಈಗೆಲ್ಲ ಶೇಖರ್ ಅನ್ನೋದು ದೊಡ್ಡ ದೊಡ್ಡ ರೈತರೆಲ್ಲ ಬರಾತ್ರಿ, ಬದಲಾವಣೆ ಆಗ್ತೈತಿ. ನಾನು ಕೂಡ ನಮ್ಮ ರೈತರಿಗೆ ಹೇಳಿಬಿಟ್ಟೆನ, ನಾನು ಬಿಜೆಪಿಗೆ ಓಟ್ ಹಾಕಿನ ಮತ್ತ ಕಾಂಗ್ರೆಸ್ಗೂ ಓಟ್ ಹಾಕಿನ. ಬಿಜೆಪಿಗೆ ಓಟ್ ಹಾಕಿದು, ಬಿಜೆಪಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಕೂಡ ಓಟ್ ಹಾಕಿದವರು ಬಟ್ ನೋವುಗಂಗ್ ಹಾಕಿದ್ವಿ. ಯಾಕಂದ್ರ ಸ್ವಾಮಿನಾಥನ ವರದಿಯನ್ನು ಜಾರಿಗೆ ತರ್ತಾರೋ, ನಮ್ಮ ರೇಟ್ ಡಬಲ್ ಮಾಡ್ತಾರೋ ಅಂತೇಳಿ ಅಭಿಮಾನಕ್ಕಾಗಿ ಓಟ್ ಹಾಕಿದವ್ರು. ಯಾಕಂದ್ರ ಸ್ವಾಮಿನಾಥನ ವರದಿ ಒಳಗೆ ಏನಾಯ್ತಪ್ಪ ಅಂತಂದ್ರ, ನಮ್ಮ ಭೂಮಿ ವ್ಯಾಲ್ಯೂಯೇಷನ್ ಹಿಡ್ಕೊಂಡ ಪ್ರತಿಯೊಂದು ಪಾಯಿಂಟ್ ನಮ್ಮ ಖರ್ಚ ವೆಚ್ಚ ಹಾಕಿ ನಮ್ಮ ಒಕ್ಕಲ್ತನನ್ನ ಈಗೇನ 2,500-3,000 ರೂಪಾಯಿ ಬಿಲ್ ಐತಿ, ಇದು 6,000 ರೂಪಾಯಿ ಆಕೈತಿ. ಆ ವರದಿಯನ್ನ 11 ವರ್ಷ ಆತು ಈ ದೇಶದ ಪ್ರಧಾನಮಂತ್ರಿ ಅವರು ಜಾರಿಗೆ ತರಲಿಲ್ಲ. ಇವತ್ತು ನೆನಪಿಟ್ಕೋರಿ, ಮೊದಲು ನಮ್ಮದು 9.5 ರಿಕವರಿಗೆ 2,750 ರೂಪಾಯಿ 10 ವರ್ಷ ಹಿಂದೆ ಕಬ್ಬಿನ ಬಿಲ್ ಇತ್ತು. 9.5 ರಿಕವರಿ ಇದ್ದಿದ್ದ ಈ ಕೇಂದ್ರ ಸರ್ಕಾರ 10 ಮಾಡಿತ್ತು. 10 ಅಂದ್ರೆ ಅರ್ಥ ಆಗ್ಬೇಕು ನಿಮಗ. ಇವತ್ತು 350 ರೂಪಾಯಿ ಐತಂದ್ರೆ ಇದ್ರೊಳಗೆ ಅರ್ಧ ಎಷ್ಟಾತ್ರಿ ಶೇಖರಣ್ಣ? 180 ರೂಪಾಯಿ ಆತ. ಅಷ್ಟು ಮಾಡ್ರಿ, ಅಷ್ಟಕ್ಕೆ ಬಿಡ್ಲಿಲ್ಲ, ಅದನ್ನ 10 ಪಾಯಿಂಟ್ ಬಿಡ್ಲಿಲ್ಲ. 10 ಮತ್ತೆ 25 ಏರಿಸ್ತಕ್ಕಂತ ಕೆಲಸ ಮಾಡ್ರಿ. 75% ರಿಕವರಿ ಒಳಗೆ ಮೋಸ ಮಾಡಿ ಈ ದೇಶದ ಪ್ರಧಾನಮಂತ್ರಿ ಅವರ ವರ್ಷಕ್ಕೆ 5 ರೂಪಾಯಿ ಏರಿಸಿರು ಕ್ವಿಂಟಲ್ಕ. ನೀವೇನ್ ತಿಳ್ಕೊಂಡ್ರಿ? ಏ, ಈ ಸಲ 3,555 ರೂಪಾಯಿ ನರೇಂದ್ರ ಮೋದಿ ಘೋಷಣೆ ಮಾಡ್ಯಾರ ತಿಳ್ಕೊಯ್ತೀರಿ ನೀವು. 3,550 ರೂಪಾಯಿದೊಳಗವ್ರು 950 ರೂಪಾಯಿ HNT cut ಮಾಡ್ರಿ, ನಿಮ್ಗೆ ಎಷ್ಟು ಉಳಿತಾ?